ಹೋದ್ರೆ ಎಷ್ಟು ಜನ ಉಳಿತಾರೋ ಹೋಯ್ತಾರೋ ಒಟ್ಟು ತಡಿಯಪ್ಪ ಒಂದು ನಿಮಿಷ. ಒಟ್ಟು ಒಂದು ಇಪ್ಪತ್ತೈದು ಜನಕ್ಕೆ ಇದಾಗಿದೆ ಅಂತಾರೆ. ನಾನು ಹೇಳೋದು ಕೂಡಲೇ ಇದು ಗಂಭೀರವಾಗಿ ಸರ್ಕಾರ ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಅಂತ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಗಮನಕ್ಕೆ ತಂದಿದ್ದೀನಿ. ಎರಡನೇದು, ಯಾರು ಈ ಕುಟುಂಬ ಈ ಅನಾಹುತದಲ್ಲಿ ಪೊಲೀಸ್ ಇಲಾಖೆ ವೈಫಲ್ಯದಿಂದ ಆಗಿರೋದ್ರಿಂದ ಕೂಡಲೇ ಸರ್ಕಾರ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿನವ್ರಿಗೆ ಪರಿಹಾರ ಕೊಡಬೇಕಾಯ್ತು. ಯಾರು ತೀರೋಗಿದ್ದಾರೆ ಅವರಿಗೆ ಆ ಕುಟುಂಬಕ್ಕೆ ಹತ್ತರಿಂದ ಹದಿನೈದು ಲಕ್ಷ ಪರಿಹಾರ ಕೊಡೋದು, ಗಾಯ ಗಾಯಾಳುಗಳು ಯಾರಿದ್ದಾರೆ ಅದು ಸಂಪೂರ್ಣ ಸರ್ಕಾರನೇ ಭರಿಸಬೇಕು ಅಂತ ನಾನು ಮುಖ್ಯಮಂತ್ರಿಗಳನ್ನ, ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಗಮನಕ್ಕೆ ತರ್ತಾ ಇದ್ದೀನಿ. ಇದು ಪೊಲೀಸ್ ವೈಫಲ್ಯದಿಂದ ಈ ಆಕ್ಸಿಡೆಂಟ್ ಆಗಿರೋದು. ಇದನ್ನ ಸಮಗ್ರವಾಗಿ ತನಿಖೆ ನಡೆಸಬೇಕು. ಆ ಕುಟುಂಬಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಕೊಟ್ಟರು ಏನಾಗಲ್ಲ, ಎಲ್ಲೆಲ್ಲೋ ಕಳೀತದೆ. ಆ ಕುಟುಂಬ ಏನು ಐದು ಹೋಗಿದೋ ಹತ್ತು ಹೋಗಿದೆಯೋ ಅದನ್ನ ಕೊನೆಗೆ ನಾನು ಯಾಕೆಂದ್ರೆ ಈ ಬಂದಾಗ ಈ ಘಟನೆ ಬಂದು ಒಂದು ನಾನು ಗಂಟೆ ಆಯ್ತು. ಈಗ ಒಂದು ಎಸ್ ಪಿ ಆರ್ ಗಮನಕ್ಕೂ ತಂದಿದ್ದೀನಿ, ಅಡಿಷನಲ್ ಎಸ್ ಪಿ ಗಮನಕ್ಕೆ, ಡಿ ಎಸ್ ಪಿ ಗಮನಕ್ಕೆ ಎಲ್ಲ ತಂದಿದ್ದೀನಿ. ಇದು ಸಮಗ್ರವಾಗಿ ತನಿಖೆ ನಡೀಬೇಕು. ಇದರಿಂದ ಯಾವ ವೈಫಲ್ಯ ಇದೆ ಅನ್ನೋದನ್ನ ಇದು ನೋಡಿದ್ರೆ ಪೊಲೀಸ್ ವೈಫಲ್ಯದಿಂದ ಇಂತಹ ಘಟನೆ ಆಗಿರೋದು ಅಂತ ಹೇಳಕ್ಕಾಗುತ್ತೆ. ಆಮೇಲೆ ಲಾರಿ ಚಾಲಕ ಏನಿದ್ದಾನೆ ಕುಡಿದಿದ್ದಾನೆ ಸಿಕ್ಕಾಪಟ್ಟೆ ಅಂತ ಪಬ್ಲಿಕ್ ಹೇಳೋದು. ಇವತ್ತು ಆ ಲಾರಿ ಚಾಲಕ, ಆ ಲಾರಿ ಮಾಲೀಕರು ಯಾರಿದ್ದಾರೆ ಓನರ್ ಇಂದಲೂ ವಸೂಲಾತಿ ಮಾಡಬೇಕು.
ಏ ಸುಂದರ.
ಪೊಲೀಸ್ ಇಲಾಖೆಯ ಸಂಪೂರ್ಣ ವೈಫಲ್ಯದಿಂದ ಇಂತಹ ಒಂದು ಘಟನೆ ಆಗಿದೆ, ಗೊತ್ತಾಯ್ತಾ ಸರ್? ಇದು ಫೋರ್ ಲೈನ್ ರಸ್ತೆ ಇದೆ. ಒಂದು ದಾರಿ ಇನ್ನು ಐದು ನಿಮಿಷ ಇದ್ರೆ ಗಣಪತಿ ಆ ಕಡೆ ಹೊರಗಡೆ ಹೋಗೋದು. ಇವರು ಎರಡೂ ಕಡೆ ಒಂದ್ ಸೈಡ್ ಅಲ್ಲಿ ವೆಹಿಕಲ್ ಬಿಡ್ತಾ ಇದ್ರಲ್ಲ, ದೂರದಲ್ಲೇ ಬ್ಯಾರಿಕೇಡ್ ಹಾಕ್ಬೇಕಾಯ್ತು. ಇವರು ಬ್ಯಾರಿಕೇಡ್ ಹಾಕಿ ಪೊಲೀಸ್ ಹಾಕಿ ಗಾಡಿಗಳನ್ನ ಎರಡೂ ಸೈಡಿಂದ, ಹೊಳೆ ಹಾಸನಿಂದ ಬರೋ ಗಾಡಿ ಇರ್ಬೋದು, ಹೊಳೆನರಸೀಪುರ ಗಾಡಿ ಇರ್ಬೋದು, ಒಂದ್ ಐನೂರು ಮೀಟರ್ ದೂರದಲ್ಲಿ ಇಂಥ ಮೆರವಣಿಗೆ ಇದ್ದಾಗ ಐನೂರು ಮೀಟರ್ ದೂರದಲ್ಲಿ ಇದ್ ಮಾಡ್ಬೇಕಾಯ್ತು. ಅದು ಮಾಡದೇ ಇತ್ತು. ಆಗ ಪೊಲೀಸರು ಇರ್ಲಿಲ್ಲ ಅನ್ನೋದು ಒಂದು ಭಾವನೆ ಇದೆ, ಜಾಸ್ತಿ ಬಂದಿಲ್ಲ ಅಂತ ಪಬ್ಲಿಕ್ ಒಂದು ಭಾವನೆ ಇದೆ. ಅದರಿಂದ ಸುಮಾರು.